ಬೀದರ್ ಬ್ರಿಮ್ಸ್ ಆಸ್ಪತ್ರೆ ಕಥೆ ಮುಗಿಯಲಾರದ ವ್ಯಥೆ, ಬಿಡಿಸಲಾಗದ, ಪರಿಹರಿಸಲೂ ಆಗದ ಇಕ್ಕಟ್ಟಿನ ಸಮಸ್ಯೆಯ ಜಾಲ ಆಗಿಬಿಟ್ಟಿದೆ. ಇಲ್ಲಿ ಕೆಲಸ ಮಾಡುವ ವೈದ್ಯರ ಗೋಳು ಒಂದು ಕಡೆ ಇದ್ರೆ, ಆಸ್ಪತ್ರೆಗೆ ಆರೋಗ್ಯ ಸೇವೆಗೆಂದು ಬರುವ ರೋಗಿಗಳ ಗೋಳು ಒಂದ್ ಕಡೆ, ಇನ್ನೊಂದೆಡೆ ಇವತ್ತು ಡಿ ಗ್ರೂಪ್ ನೌಕರರ ಗೋಳು ಒಂದ್ ಕಡೆ ಆಗ್ಬಿಟ್ಟಿದೆ. ಎಂಟು ವರ್ಷದಿಂದ ಕೆಲಸ ಮಾಡುವ ನಾವುಗಳು ಕೆಲಸದ ನೇಮಕಾತಿ ಆದೇಶ ಪ್ರಮಾಣ ಪತ್ರ ಇಲ್ಲದೇ ಇದ್ರೂ ಕೂಡ ಕೋವಿಡ್ ಸಂದರ್ಭದಿಂದಲೂ ದುಡಿತಿದ್ದೇವೆ. ಇವತ್ತೆಲ್ಲ ನಾಳೆ ಪರ್ಮನೆಂಟ್ ಮಾಡೇ ಮಾಡ್ತಾರೆಂದು ಸರಿಯಾಗಿ ತಿಂಗಳ ತಿಂಗಳ ವೇತನ ನೀಡದೇ ಇದ್ರೂ ಕೆಲಸ ಮಾಡಿದ್ದೇವೆ. ಆದರೆ ಈಗ ಏಕಾಏಕಿ ನಮ್ಮನ್ನ ಕೆಲಸದಿಂದ ತೆಗೆದಿದ್ದಾರೆ. ಜೊತೆಗೆ ನಾಲ್ಕೈದು ತಿಂಗಳು ದುಡಿದ ಸಂಬಳ ಕೂಡ ನೀಡಿಲ್ಲ ಸರ್ ಎಂದು ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ಹೊರಗುತ್ತಿಗೆ ಡಿ ಗ್ರೂಪ್ ನೌಕರರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಭೇಟಿ ಮಾಡಿ ಸುಮಾರು ಮುನ್ನೂರ ತೊಂಬತ್ಮೂರು ಡಿ ಗ್ರೂಪ್ ನೌಕರರ ನಾಲ್ಕೈದು ತಿಂಗಳ ವೇತನ ಬಾಕಿ ಇರುವುದಾಗಿ ಉಸ್ತುವಾರಿ ಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ. ಒಂದು ತಿಂಗಳು ಪಗಾರ ಕೊಡ್ತಾರೆ, ನಂತರ ಮೂರ್ನಾಲ್ಕು ತಿಂಗಳು ಪಗಾರ ಕೊಡೋದಿಲ್ಲ, ಮತ್ತೆ ಒಂದು ತಿಂಗಳು ಪಗಾರ ಕೊಡ್ತಾರೆ, ಮತ್ತೆ ಕೊಡೋದಿಲ್ಲ. ಹಿಂಗೆ ನಾಲ್ಕೈದು ವರ್ಷದಿಂದ ಕೆಲವರಂತೂ ಕೋವಿಡ್ ಸಮಯದಿಂದಲೂ ಕೂಡ ನಾವು ಕೆಲಸ ಮಾಡಿಕೊಂಡು ಬರ್ತಾ ಇದ್ದೀವಿ. ಹಿಂಗಾದ್ರೆ ಮನೆ ಹೆಂಗ್ ನಡೆಸೋದು, ಸಂಸಾರ ಹೆಂಗ್ ನಡೆಸೋದು, ಮಕ್ಕಳ ಶಾಲಾ ಕಾಲೇಜು ಫೀ ಹೆಂಗ್ ತುಂಬಬೇಕು, ದಿನಸಿ ಸಾಮಗ್ರಿ ಪೂರೈಕೆ ಹೆಂಗ್ ಮಾಡಬೇಕು ಎಂದು ಡಿ ಗ್ರೂಪ್ ನೌಕರರು ಮಹಿಳೆಯರು ಅಳಲು ತೋಡಿಕೊಂಡಿದ್ದಾರೆ. ಇದಕ್ಕೆ ಸ್ಪಂದಿಸಿದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಇದೆಲ್ಲ ಬೆಳವಣಿಗೆ ಯಾಕಾಗಿದೆ, ಹೇಗಾಗಿದೆ ಗೊತ್ತಿಲ್ಲ, ಆದರೆ ತನಿಖೆ ಆಗ್ತಾ ಇದೆ, ಎಲ್ಲದಕ್ಕೂ ಶೀಘ್ರದಲ್ಲಿ ಪರಿಹಾರ ಕಂಡುಕೊಳ್ಳಲಿದ್ದೇವೆ. ಇನ್ನು ಮುಖ್ಯ ಎಂಬಂತೆ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಯಾರ್ಯಾರ್ದು ವೇತನ ಬಾಕಿ ಇದೆ, ಇನ್ನೆಷ್ಟು ಜನರ ಅಗತ್ಯತೆ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಇದೆ ಎನ್ನುವುದರ ರಿಪೋರ್ಟ್ ನೀಡುವುದಾಗಿ ಸ್ಥಳದಲ್ಲಿದ್ದ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರು ಸೂಚನೆ ನೀಡಿದರು. ಇದರಲ್ಲಿ ಬಾತ್ರೂಮ್ ತೊಳೆಯೋರು, ಗುಡಿಸೋರು, ಸ್ವಚ್ಛತೆ ಮಾಡೋರು, ಸಹಾಯಕರು, ಬೆಡ್ಶೀಟ್ ತೊಳೆಯೋರು, ಹೀಗೆ ಮುನ್ನೂರ ತೊಂಬತ್ಮೂರು ಜನ ಡಿ ಗ್ರೂಪ್ ನೌಕರರಿಗೆ ಅನ್ಯಾಯವಾಗ್ತಾ ಇದ್ದು ಎಲ್ರಿಗೂ ನ್ಯಾಯ ದೊರಕಿಸಿ ಎಂದು ಸಚಿವರಿಗೆ ಮನವಿ ಸಲ್ಲಿಸಿದರು.
ನಾಲ್ಕು ತಿಂಗಳಾಯ್ತು ನೋಡಿ, ಪಗಾರೇ ಹಾಕಲ್ಲ ಹೊಂಟ್ರ ಸಾಬ್ರೆ. ಕೇಳಿದಾಗ ಒಮ್ಮೆ ಅಂದ್ರೆ ಬಜೆಟ್ ಇಲ್ಲ ಅಂತಾರೆ.
Total three ninety three employees ಯಾರ್ದು ಹೋಗಿಲ್ಲ sir. Four three ninety three ಯಾರ್ದು ಸ್ಯಾಲ್ರಿ ಇಲ್ಲ ಸರ್.
Three ninety three
ಸ್ವಲ್ಪ ನಾಲ್ಕು ತಿಂಗಳು ಸರ್ ಕೊಡೋದೇನೋ ಐದನೇ ತಿಂಗಳು. ಟೋಟಲ್ ಯಾರ್ದು ಸ್ಯಾಲ್ರಿ ಇಲ್ಲ ಸರ್.
ನೀವು ತ್ರೀ ನೈಂಟಿ ತ್ರೀ ಎಲ್ಲ ಔಟ್ಸೋರ್ಸ್ ಮ್ಯಾಗಿದ್ದೀರಿ.
Outsource
ಯಾವುದು D C office ಇದೆ?
D C office.
ಅಥವಾ ಏನು ಪ್ರಾಬ್ಲಮ್ ಇದೆ ಗೊತ್ತಿಲ್ಲ, ತನಿಖೆ ಮಾಡಲಿಕ್ಕೆ ಆದೇಶ ಮಾಡಿದ್ದೇನೆ. ಈ ತನಿಖಾ ವರದಿ ಬರೋ ತನಕ ನೀವು ಕಾಯಬೇಕಾಗತ್ತೆ. ನಾನು ನಾಳೆ ಮತ್ತೆ ಮೀಟಿಂಗ್ನಲ್ಲಿ ಮಾತಾಡ್ತೇನೆ, ಜಿಲ್ಲಾಧಿಕಾರಿಯವ್ರಿಗೆ ಹೇಳ್ತೇನೆ, ಎ ಡಿ ಸಿಗೆ ಹೇಳಿ ಒಂದು ರಿಪೋರ್ಟ್ ರೆಡಿ ಮಾಡಿ ಅಂತೇಳಿ. ಎಷ್ಟು ಜನ ಕೆಲಸ ಮಾಡ್ತಾರೆ, ಎಷ್ಟು ತಿಂಗಳಿಂದ ಇವ್ರಿಗೆ ಸ್ಯಾಲ್ರಿ ಇಲ್ಲ ನೋಡಿಕೊಂಡು ಕಳಿಸಿ. ಇವ್ರದ್ದು ಕೆಪಾಸಿಟಿ ಬಗ್ಗೆ ಡಿ ಗ್ರೂಪ್ ಎಷ್ಟಿದ್ದಾರೆ, ಎಷ್ಟು ನ್ಯಾಯಯುತವಾಗಿ ನಾವು ಅಲ್ಲಿ ತಗೋಬೋದು ಕೆಲಸಕ್ಕೆ. ನಿಮಗೆ ನಾನು ಅಲ್ಲಿ ಮೇಗಿನ ಆದ್ಮೇಲೆ ನಿಮಗೆ ಸ್ಯಾಲ್ರಿ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ.
Sir, number number.
ಆ ಕಡೆ ಹೋಗ್ರಣ್ಣ, ಆ ಕಡೆ ಹೋಗ್ರಿ, ಆ ಸೈಡ್ ಹೋಗ್ರಿ, ಆ ಸೈಡ್ ಆ ಕಡೆ.
ಆಯ್ತು ಆಯ್ತಾ?
ಆಯ್ತಮ್ಮ, ಕೆಲಸ ಮಾಡಿ ಮಾಡ್ತಾ ಇದ್ದೀರಾ?
ಕೆಲಸ ಮಾಡತ್ತೀವಿ ಸರ್.
ಅವ್ರ ಜವಾಬ್ದಾರಿ, ಆಯಾ ಇಲಾಖೆಯ ಮುಖ್ಯಸ್ಥರ ಜವಾಬ್ದಾರಿ. ನಾವೇನು ನೀವೆಲ್ಲ ಸ್ಟ್ರೈಕ್ ಕೂತಾಗ ನಾನು ಹೋಗಿ ಏನೇನೋ ಎಫರ್ಟ್ ಮಾಡಿ ನೂರು ಜನರಿಗೆ ಏನೋ ಮಾಡಿಸ್ಕೊಂಡು ಬಂದೆ ನಾನು ಅಲ್ಲ. ಹೌದು, ಈಗ ಬೇರೆ ಬೇರೆ ದಿನ ಒಂದೊಂದು ತೊಗೊಂಬಂದ್ರೆ ನಾನೇನು ಮಾಡ್ಬೋದು, ಸರ್ಕಾರ ಏನು ಮಾಡ್ಬೋದು? ಈಗ ಅದಕ್ಕೆ ನಾವು ಅದಕ್ಕೆ ತನಿಖೆಗೆ ಆದೇಶ ಕೊಟ್ಟಿದ್ದೇನೆ. ಅವ್ರ ಅಧಿಕಾರಿ ಬಂದು ತನಿಖೆಯನ್ನು ಮಾಡ್ತಾರೆ. ನಿವೃತ್ತ ಜಡ್ಜ್ ಅವರೊಬ್ಬರು ಒಂದು ವಾರ ಒಳಗಾಗಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೇವೆ. ಒಂದು ಹತ್ತು ದಿವಸದಲ್ಲಿ ಬದಲಾವಣೆ ಮಾಡ್ತೇವೆ. ಆಮೇಲೆ ಸರಿ ಮಾಡಲಿಕ್ಕೆ ಏನು ಕ್ರಮ ತಗೋಬೇಕಾಗಿದೆ ಎಲ್ಲರಿಗೆ ನೋಡ್ಕೊಂಡು ಮಾಡ್ತಾರೆ. ನೋಡೋಣ, ಪರಿಶೀಲನೆ ಮಾಡ್ಲಿಕ್ಕೆ ಹೇಳ್ತೇನೆ. ಗೊತ್ತಾ ಎಷ್ಟು ಬೆಡ್ ಫುಲ್ ಆಗ್ತವೆ ಅವೆಲ್ಲ ನೋಡಿಕೊಂಡು ಏನು ನಿಯಮ ಇದೆ ಅದ್ರ ಪ್ರಕಾರ ಎಷ್ಟು ಜನ ಬರ್ತಾರೆ, ಅಷ್ಟು ಜನರ ಬರ್ ಟೆಂಪರರಿ ಆಗಿ ಔಟ್ಸೋರ್ಸಿಂಗ್ ಮಾತಾ ಮುಖಾಂತರ ಗ್ರೂಪ್ ಡಿ ಗ್ರೂಪ್ದವರಿಗೆ ಏನು ಕೊಡ್ಬೋದು ಅದು ನೋಡ್ತಾರೆ ಎಲ್ಲ ನೋಡಿ ಆಮೇಲೆ ಅದಕ್ಕೆ ಅದಕ್ಕೆ ಯಾವ ರೀತಿ ಪರಿಹಾರ ಕಂಡುಕೊಳ್ಬೇಕು ನೋಡ್ತೀವಿ, ಪ್ರಯತ್ನ ಮಾಡ್ತೇವೆ. ಆಯ್ತಾ?
ಹಳ್ಳಿ ಊರ್ನಿಂದ ಬಂದಿದ್ದೆವು ನಾವು. ಅಲ್ಲಿ ಬಂದ್ಮೇಲೆ ನಮ್ಮ ಮಕ್ಕಳಿಗೆ ನಾವು ನಮ್ಮ ಮನ್ಯಾಗ ನಮ್ಗೆ ಯಾರಿಗೆ ತೊಗೊಂಡಿಲ್ರಿ. ಕಡೆಗೆ ನಾವು ಹಾಗೆ ಡ್ಯೂಟಿ ಮಾಡಿ ಊರ್ನಿಂದ ಬಂದು ಹಾಗೆ ಕೆಲಸ ಮಾಡಿದೆವು. ಅಷ್ಟು ಆದ್ರೂ ಇನ್ನೂ ಗೊತ್ತಿ ನಮ್ಗೆ ಆರ್ಡರ್ ಕಾಪಿ ಕೊಡ್ತೆ ಕೊಡ್ತೆ ಅಂತ ಹೇಳಿ ಇನ್ನೂ ಎಂಟು ವರ್ಷ ಆಯ್ತು, ನಮ್ಗೆ ಒಟ್ಟು ಕೊಡ್ಲಕ್ಕೆ ತಯಾರಿಲ್ಲ.
ಏನ್ರ ಕೇಳಕ್ ಹೋದೇವ್ ಅಂದ್ರ ತೆಗ್ದ್ ಹಾಕ್ತೇವ್ ನಿಮಗ ಅಂತಾರ್ರಿ.
ಹಾ, ನಿಮಗ್ ತೆಗ್ದಾಕ್ತೇವೆ, ನಿಮಗ್ ತೆಗ್ದಾಕ್ತೇವೆ ಅಂತಾರ.
ಈಗ ನಿನ್ನ ಮನ್ನ ಬಂದಿನವ್ರಿ ಪಿ ಎಫ್ ಕಟ್ ಮಾಡ್ತಾರ, ನಮಗ್ ಪಿ ಎಫ್ ಇಲ್ಲ.
ಹಾ, ಏನಿಲ್ಲ ರೀ.
ಫಕಟ್ ಯಾರ ಯಾರ್ ಬಿ ಬಂದವ್ರ ಅಂದ್ರ ತೆಗ್ದ್ ಹಾಕ್ತೇವೆ ಡ್ಯೂಟಿ ಅಂತಾರ.
ಹಾ, ತೆಗ್ದಾಕ್ತಾರ.
ಈ ದೀಡ್ಸೆ ಮಂದಿ ಲಿಸ್ಟ್ ಆಗ್ಯದ, ನಮಗ್ ತೆಗಿತೆ ಅಂತ ಕುಂತಾರ. ನಾವ್ ಎತ್ ಹೋಗ್ಬೇಕು? ಈ ಕೋವಿಡ್ದ ಮಾಡಿನವ್ರ ಇದ್ದೇವ್.
ಕೋವಿಡ್ಗಿಂತ ಪೈಲೆ ಒಂದು ಪೈಲೆ ಬಂದೆವು.
ನಿನ್ನ ಮನ್ನ ದೋ ಹಜಾರ್ ಅಠರದ ಜಾಯಿನ್ ಆಗಿದೆ ಡ್ಯೂಟಿಗ್ ನಾವು. ಒಂಬತ್ ರನ್ನಿಂಗ್ ನಡ್ದದ್ರಿ. ಈಗ ಎತ್ ಹೋಗೋರಿ ನಾವ್ ಈಗ ಹಿಂಗ್ ಮಾಡಿದ್ರ?
है, मैं ओल्ड सिटी में रहता हूँ। ब्रिम्स हॉस्पिटल में हम पाँच साल, छः साल, आठ साल से लोग हम पूरे काम कर रहे हैं। मैं पीएम रूम में काम करता हूँ, मेरे दोस्त हैं साथ में जब काम करते हैं। ये जो डेली बेस का कचरा रहता है वो उठाने वाले हैं, इसमें डेली सीलिंग साफ करने वाले, क्लीनिंग साफ करने वाले, बाथरूम साफ करने वाले, कपड़ा धोने वाले हैं, पूरे गलीज गलीज काम करने वाले। हमारे जो पीछे तरी ये लोग पूरे गलीज काम करने वाले। चार साल से हम, पाँच साल से, आठ साल से बहुत जने काम कर रहे हैं। मैं चार साल से कर रहा हूँ। एक महीने का पगार डालते हैं, तीन महीने गैप करते हैं, फिर एक महीने का पगार डालते हैं, फिर चार महीने में करते हैं। अब चार महीने का गैप होगा। अब पगार डालने में तो आज डालते हैं, कल डालते हैं, कल डालते हैं, दसरा गया, दीपावली गया, रमजान गया, बकरीद गया, पूरा फेस्टिवल गए, बाबा साहब अम्बेडकर का जयंती भी गया, पूरा चले जा रहा है, लेकिन पगार नहीं डाल रहा है। पगार वाला तो खाली आश्वासन दे रहे हैं, आज डालेंगे, कल डालेंगे, परसों डालेंगे। अब इनके छोटे बच्चे हैं, लेडीज के घर के किराया है, घर में हस्बैंड नहीं है, किसी के हस्बैंड नहीं है, उन्हें कमाना क्या, खाना क्या?
रीजन क्या बोल रहे तुम्हारे को?
टेम्पो सैलरी और सैलरी कितनी है? चार सौ छत्तीस रुपये डेली के डेली वेजेस की सैलरी है। ऑर्डर कॉपी दियो बोले तो ऑर्डर कॉपी खाली देते बोल रहे, कब देते हैं? चार साल हो गया, आठ साल हो गया, छह साल हो गया, पूरे जना वैसे ही काम कर रहे हैं। बाथरूम धोने वाले, कोविड में बाथरूम क्लीन वाले कौन थे? ये थे। कोविड में बेडशीट को साफ करने वाले, ले जाने वाले कौन थे? ये थे। कोविड में पेशेंट को शिफ्ट करने वाले कौन थे? कोविड में बॉडी को, कोरोना बॉडी जब मर जाता था उसको पैक करने वाले कौन थे? मैं था। मेरे साथ मेरा दोस्त है।
पूरी बीदर जनता को मालूम है। आप पीए रूम में काम करें, पीएम में कई लीडर फोन करते हैं, अच्छा करके दो, जल्दी करके दो। सैलरी के लिए कोई लीडर नहीं आता सामने। जब हमारा प्रॉब्लम रहता ऑर्डर कॉपी के लिए कोई लीडर सामने नहीं आता। मुझे बस यही कहना है कि टाइम पे सैलरी डालो, चार महीने का पेंडिंग है और हमारा डीसी ऑफिस से चाइल्ड एंड लेबर डिपार्टमेंट से हमारा ऑर्डर कॉपी करके दियो, बस सबकी यही मांग है। Thank you.
अभी ये जो लीडर साहब है, क्या आश्वासन दिया आपको?
अभी हम पहले भालकी गए थे सागर साहब के पास, ईश्वर साहब के पास भी दो बार गए थे, मिलना नहीं हुआ, सागर साहब से मिलना हुआ, उनको हम लेटर दिए थे। ये पूरे लोग गए थे अपने खर्चे के ऊपर, काम बंद करके, कोई रात में कोई दोपहर में ड्यूटी था, हम गए थे, जाके लेटर दे के उनको एक महीना डेढ़ महीना ऐसा टाइम दिए, करके देता हूँ बोल के छः सात महीने हो रहा टाइम हो रहा ना। हाँ, जब जाके आए दे करता हूँ बोले, अभी तक कुछ काम नहीं हुआ हमारा।
ये पूरे डेली वेजेस का है क्या?
पूरे डेली वेजेस के है, आउटसोर्स बोलते हैं इसको।
सैलरी दियो बोले तो क्या बोल रहे हो?
सैलरी दियो वो तो बजट नहीं है, गवर्नमेंट के पास बजट नहीं है। अभी कोई एफ ए बोल के आए, उनके पास इंक्वायरी चल रहा, वो चल रहा, वो चल रहा, वो चेक कर रहे हैं, पेपर चेक कर रहे हैं।
आपको ऑर्डर।
अभी हमारा जो ऑर्डर कॉपी है।